ಎಲ್ಲರಿಗೂ ನಮಸ್ಕಾರ. ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆ ಇವತ್ತು ನಾವು ಜೇನು ಕುಟುಂಬನ ಪಾಲ್ ಮಾಡೋದ್ರ ಬಗ್ಗೆ ವಿಚಾರ ತಿಳಿತಾ ಹೋಗೋಣ. ಆ ಜೇನು ಕುಟುಂಬನ ಮೊದಲನೇದಾಗಿ ಏನಕ್ಕೆ ಪಾಲ್ ಮಾಡ್ಬೇಕು ಅಂತಂದಾಗ, ಏನು ಒಂದು ಕುಟುಂಬ ಜಾಸ್ತಿ ಆಯ್ತು ಅಂತಂದಾಗ, ಅದರಲ್ಲಿ ಏನು ಜೇನು ನೊಣದ ಸಂಖ್ಯೆ ಜಾಸ್ತಿ ಆಯ್ತು ಅಂದಾಗ ಅದೇ ಆಟೋಮೆಟಿಕ್ ಆಗಿ ಪಾಲಾಗ್ಬಿಟ್ಟು ಬೇರೆ ಕಡೆ ಹೋಗೋದು ಕಾಮನ್ ಆಗಿ ಇದ್ದೇ ಇರುತ್ತೆ. ಹಂಗಾಗಿ ಆ ಕುಟುಂಬನ ನಮ್ಮ ಹತ್ರನೇ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಆ, ಪಾಲ್ ಮಾಡಿ ಆ ಕುಟುಂಬ ನಮ್ಮ ಹತ್ರನೇ ಉಳಿಸ್ಕೊಂತೀವಿ, ಮೊದಲನೇ ಉದ್ದೇಶ. ಎರಡನೇ ಉದ್ದೇಶ ಇನ್ನೊಂದೇನಪ್ಪಾ ಅಂದ್ರೆ, ನಾವು ಪೆಟ್ಟಿಗೆಗಳನ್ನ ಜಾಸ್ತಿ ಮಾಡ್ಕೊಳೋದು, ಪೆಟ್ಟಿಗೆಗಳನ್ನ ಜಾಸ್ತಿ ಮಾಡ್ಕೊಳೋದು ಎರಡನೇ ಉದ್ದೇಶ. ಆಮೇಲೆ ಮೂರನೇದು ಇನ್ನೊಂದೇನೋ ಅದರಿಂದ ಆಗೋಂಥ ಲಾಭ ಇನ್ನೊಂದೇನಪ್ಪಾ ಅಂತಂದ್ರೆ, ಹೊಸ ರಾಣಿ ಬರುತ್ತೆ. ನಾವೇನು ಎರಡು ಪೆಟ್ಟಿಗೆ ಡಿವೈಡ್ ಮಾಡಿದಾಗ ಒಂದೇ ರಾಣಿ ಇರುತ್ತೆ, ಒಂದ್ ಪೆಟ್ಟಿಗೆಯಲ್ಲಿ ಖಾಲಿ ಇರುತ್ತಲ್ಲ, ಆ ಪೆಟ್ಟಿಗೆಗೆ ಹೊಸ ರಾಣಿ ಬರುತ್ತೆ. ಹೊಸ ರಾಣಿ ಯಾವ ತರ ಬರುತ್ತೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮುಂದೆ ನಿಮಗೆ ವಿಚಾರ ತಿಳಿಸ್ಕೊಡ್ತಾ ಹೋಗ್ತೀನಿ. ಆಮೇಲೆ ಈ ಏನು ಜೇನು ಕುಟುಂಬನ ಪಾಲ್ ಮಾಡೋ ವಿಡಿಯೋ ಒಂದೇ ವಿಡಿಯೋದಲ್ಲಿ ಎಲ್ಲಾ ವಿಚಾರ ತಿಳಿಸೋದಕ್ಕಾಗಲ್ಲ. ಅಂದ್ರೆ ಜೇನು ಕುಟುಂಬ ಪಾಲ್ ಮಾಡೋದು ಒಂದು ಚಿಕ್ಕ ವಿಷಯ ಅಂತ ಅನ್ಸುತ್ತೆ, ಬಟ್ ಆದ್ರೆ ಅದರಲ್ಲಿ ಸೂಕ್ಷ್ಮವಾದ ವಿಚಾರಗಳು ತುಂಬಾ ಜಾಸ್ತಿ ಇರ್ತವೆ. ಹಂಗಾಗಿ ಎರಡರಿಂದ ಮೂರು ಸಂಚಿಕೆ ಆಗ್ಬೋದು ಇದು. ದಯಮಾಡಿ ನೀವು ಮೂರು ಸಂಚಿಕೆನ ನೋಡ ನೋಡಿದ್ರೆ ಯಾವ ತರ ಪಾಲ್ ಮಾಡೋದು, ಪಾಲ್ ಮಾಡ್ಬೇಕಾದ್ರೆ ಏನ್ ಅನ್ಸದ್ರ ಏನೇನು ಅನುಸರಿಸ್ಬೇಕಾಗತ್ತೆ, ನಾವು ಯಾವಾಗ ಅದು ಕುಟುಂಬನ ಪಾಲ್ ಮಾಡೋದಕ್ಕೆ ಆ ಅದು ರೆಡಿ ಇದೆಯೋ ಇಲ್ವೋ ಅಂತ ನಾವು ನೋಡ್ಕೊಳೋದಕ್ಕೆ ನೋಡ್ಕೊಳೋದು ಯಾವ ತರ, ಆ ಅದ್ರಲ್ಲಿ ಏನ್ ನಾವು ಏನನ್ ಗಮನಿಸಿದ್ರೆ ನಮಗೆ ಕುಟುಂಬ ಪಾಲ್ ಮಾಡ್ಬೋದು ಅಂತ ಅನ್ನೋದು ಗೊತ್ತಾಗುತ್ತೆ. ಎಲ್ಲಾದ್ರ ಬಗ್ಗೆನೂ ನಾನ್ ನಿಮಗೆ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಆ ಮೊದಲನೇದಾಗಿ ನೋಡಿ, ನಾವು ಪಾಲ್ ಮಾಡ್ಬೇಕು ಅಂತ ಅಂದಾಗ ಫಸ್ಟ್ ಆಗಿ ಮೇನ್ ಆಗಿ ನಮಗೆ ಇನ್ನೊಂದು ಬಾಕ್ಸ್ ಬೇಕಾಗುತ್ತೆ, ಇನ್ನೊಂದು ಬಾಕ್ಸ್ ಬೇಕಾಗುತ್ತೆ. ಆ ಬಾಕ್ಸ್ ನಮಗೀಗ ಇದು ನಮ್ದಿದೆ I S I box, ಇದನ್ನು ಸಹ I S I ಬಾಕ್ಸೇನೆ. ಆ ಎರಡೂನು ಒಂದು ನಮ್ ಮೇನ್ ಇರೋದೇನಪ್ಪಾ ಅಂತಂದ್ರೆ ಎರಡು ಒಂದೇ ಸೈಜಿನ ಬಾಕ್ಸ್ ಇದೆಯಾ ಅಂತ ನೋಡ್ಕೋಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇದ್ರಲ್ಲಿರೋ ಏರಿಯಾ ಇದೆಯಲ್ಲ, ಫ್ರೇಮ್ ಇದೆಯಲ್ಲ, ಆ ಫ್ರೇಮ್ ಈ ಫ್ರೇಮಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅನ್ನೋದು ಫಸ್ಟ್ ಮೊದಲನೇದಾಗಿ ನೋಡ್ಕೋಬೇಕಾಗುತ್ತೆ ನಾವು. ಆಮೇಲೆ ಮೊದಲನೇ ಪಾಲ್ ಮಾಡೋದಕ್ಕಿಂತ ಮುಂಚೆ, ಇದನ್ನೆಲ್ಲ ನೋಡ್ಕೊಳೋದಕ್ಕಿಂತ ಮುಂಚೆ ಆ ಕುಟುಂಬ ಪಾಲಾಗೋದಕ್ಕೆ ರೆಡಿ ಇದೆಯಾ, ಆ ಪಾಲಾಗೋದಕ್ಕೆ ರೆಡಿ ಇದೆಯಾ ಅಂತ ನೋಡ್ಕೊಳೋದಾದ್ರೆ ನಾವು ಮೊದಲನೇದಾಗಿ ಅದ್ರಲ್ಲಿ ಏನ್ ನೋಡ್ಬೇಕಾಗುತ್ತಪ್ಪ ಅಂತಂದ್ರೆ, ಮೊದಲನೇದಾಗಿ ನಾವು ಅಡಿಮನೆ ಕ್ಲೀನ್ ಮಾಡೋ ಟೈಮಲ್ಲಿ ನಾವು ಅಬ್ಸರ್ವ್ ಮಾಡ್ತಿರೋ ಟೈಮಲ್ಲಿ ಅದರಲ್ಲಿ ಗಂಡು ಹುಳುಗಳು ಜಾಸ್ತಿ ಕಾಣಿಸ್ತಾ ಹೋಗುತ್ತೆ. ಏನು ಕಪ್ಪದಾಗಿರೋದು ಗಂಡು ಹುಳು, ಗಂಡು ಹುಳನ ಆ ಏನು ಐಡೆಂಟಿಫೈ ಮಾಡ್ಕೊಳೋದು ಗೊತ್ತಿರುತ್ತೆ ನಿಮಗೆಲ್ಲ. ಗಂಡು ಹುಳು ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಎರಡನೇದಾಗಿ ನಾವೇನಾದ್ರು ಬ್ರೂಡ್ ಚೇಂಬರ್ ಅಲ್ಲಿರೋ ಎರೆಗಳು ತೆಗಿತಾ ಇದೀವಿ, ತೆಗೆದು ನೋಡ್ತಾ ಇದೀವಿ ಅಂತಂದಾಗ ಅಲ್ಲಿ ರಾಣಿ ಕಣ, ರಾಣಿ ಮೊಟ್ಟೆ ಇರುತ್ತೆ. ಆ ರಾಣಿ ಮೊಟ್ಟೆ ಏನು ಒಂದು ಫ್ರೇಮ್ ಅಲ್ಲಿ ಕೆಳಗಡೆ ಭಾಗದಲ್ಲಿ ಕೆಳಮಕ್ಕಕ್ಕೆ ಸ್ವಲ್ಪ ಸ್ವಲ್ಪ ಉದ್ದವಾಗಿರುತ್ತೆ, ಅದು ರಾಣಿ ಕಣ ವಿಶೇಷವಾಗಿರುತ್ತೆ, ಅದು ಅದು ನಿಮಗೆ ಗೊತ್ತಾಗುತ್ತೆ. ಅದೇನಾರು ಇತ್ತು ಅಂತಂದ್ರೆ ಆದಷ್ಟು ಬೇಗ ಅಂದ್ರೆ ಒಂದೆರಡು ದಿನದಲ್ಲೇ ಪಾಲ್ ಮಾಡೋದು ಸೂಕ್ತ. ಎರಡೋ ತರ ನಮಗೆ ಬಾಕ್ಸ್ ಅಲ್ಲಿ ಏನಾರು ಕಾಣಿಸ್ತು ಅಂತಂದ್ರೆ ಆ ಪೆಟ್ಟಿಗೆ ಡಿವೈಡ್ ಆಗೋದಕ್ಕೆ ರೆಡಿ ಇದೆ ಅಂತ ಅಂದ್ಬಿಟ್ಟು. ನಾವು ಪಾಲ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತಪ್ಪ ಅಂತಂದ್ರೆ ಕುಟುಂಬ ಜಾಸ್ತಿ ಆಗಿರುತ್ತೆ. ಹಂಗಾಗಿ ಏನು ಹಳೆ ರಾಣಿ ಇರುತ್ತಲ್ಲ, ಹಳೆ ರಾಣಿ ಹೊಸ ರಾಣಿ ಹುಟ್ಟಿದ್ಮೇಲೆ ಹೊಸ ರಾಣಿ ಇಲ್ಲಿ ಬಿಟ್ಬಿಟ್ಟು ಹಳೆ ರಾಣಿ ಸ್ವಲ್ಪ ಹುಳುಗಳು ಕರ್ಕೊಂಡ್ಬಿಟ್ಟು ಬೇರೆ ಕಡೆ ಪಲಾಯನ ಮಾಡ್ಬಿಟ್ಟು ಅಲ್ಲಿ ಅದು ಫ್ಯಾಮಿಲಿನ ಇದನ್ನ ಡೆವಲಪ್ ಮಾಡ್ಕೊಳಕ್ ಹೋಗುತ್ತೆ. ಹಂಗಾಗಿ ನಾವು ಅದನ್ನ ಇಲ್ಲೇ ಮಾಡ್ಕೊಂಡು ನಮ್ಮ ಹತ್ರನೇ ಆ ಕುಟುಂಬ ಉಳಿಸ್ಕೊಂತೀವಿ. ನಾವೇನು ಇವತ್ತು ಡಿವೈಡ್ ಮಾಡ್ತಿರೋ ಡೇಟ್ ಬಂದ್ಬಿಟ್ಟು ನವೆಂಬರ್ ಹದಿನಾರನೇ ತಾರೀಕು. ನಾವೊಂದ್ ಸ್ವಲ್ಪ ಆದಷ್ಟು ಬೇಗನೆ ಮಾಡ್ಬೇಕಾಗಿತ್ತು. <clears throat> ಯಾವಾಗ ಅಕ್ಟೋಬರ್ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಮಾಡ್ಕೋಬೇಕಾಗಿತ್ತು. ಯಾಕಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಮಾಡ್ಕೊಂಡ್ವಿ ಅಂತಂದ್ರೆ ನಾವೇನ್ ಡಿವೈಡ್ ಮಾಡಿದಾಗ ನಾಲ್ಕೈದು ಫ್ರೇಮ್ ಮಾತ್ರ ಹುಳ ಇರುತ್ತೆ, ಏನು ಜೇನುನೊಣ ಇರುತ್ತೆ. ಆ ಜೇನುನೊಣ ಇಂಪ್ರೂವ್ಮೆಂಟ್ ಆಗಿ ನಮಗೆ ಏನ್ ಜೇನು ಸೀಸನ್ ಕರೆಕ್ಟ್ ಆಗಿ ಪೆಟ್ಟಿಗೆ ತುಂಬಾ ಕೌಂಟ್ ಇತ್ತು ಅಂತಂದ್ರೆ ನಮಗೆ ಇಳುವರಿ, ಜೇನು ಇಳುವರಿ ಪಕ್ಕ ಸಿಗುತ್ತೆ. ಎಷ್ಟು ಸಿಗ್ಬೇಕು ಅಂತ ಇರುತ್ತೆ ಆ ವರ್ಷದ ಅಷ್ಟೊಂದು ಸಿಗುತ್ತೆ. ಹುಳುಗಳ ಸಂಖ್ಯೆ ಕಡಿಮೆ ಇತ್ತು ಅಂತಂದಾಗ ಏನಾಗುತ್ತೆ, ಅಲ್ಲಿ ನಮಗೆ ಅಷ್ಟು ಇಳುವರಿ ಸಿಗಲ್ಲ. ಹಂಗಾಗಿ ನಾವು ಹಿಂದಿನ ತಿಂಗಳಲ್ಲೇ ಮಾಡ್ಕೋಬೇಕಾಗಿತ್ತು, ಅಕ್ಟೋಬರ್ ಅಲ್ಲೇ ಮಾಡ್ಕೋಬೇಕಾಗಿತ್ತು. ಅಂದ್ರೆ ಇದನ್ನ ಈಗ ನವೆಂಬರ್ ಅಲ್ಲಿ ಏನಕ್ಕೆ ಮಾಡ್ತಾ ಇದೀವಪ್ಪ ನಾವು ಅಂತಂದ್ರೆ, ನವೆಂಬರ್ ಅಲ್ಲಿ ಮಾಡಿದ್ರು ಏನ್ ತೊಂದ್ರೆ ಇಲ್ಲ, ಬಟ್ ನವೆಂಬರ್ ಅಲ್ಲಿ ಮಾಡಿದ್ರೆ ಅಷ್ಟೊಂದು ಸೂಕ್ತ ಅಲ್ಲ. ಆದ್ರೂ ನಾವೀಗ ಮಾಡ್ತಾ ಇದೀವಿ. ನಾವೀಗ ಏನಕ್ಕೆ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಈ ಪೆಟ್ಟಿಗೆಯಲ್ಲಿ ಆಲ್ರೆಡಿ ಹುಳುಗಳ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಆಲ್ರೆಡಿ ಇದು ಭಾಗ ಆಗೋದಕ್ಕೆ ರೆಡಿ ಇದೆ ಪೆಟ್ಟಿಗೆ. ನನಗೇನ್ ಹೇಳಿದ್ನಲ್ಲ ಸಿಂಟಮ್ಸ್, ಅದನ್ನೆಲ್ಲ ನೋಡಿದ್ರೆ ಅದೆಲ್ಲ ಸಿಂಟಮ್ಸ್ ಇದ್ರಲ್ಲಿದೆ. ಹಂಗಾಗಿ ಇದು ಭಾಗ ಆಗೋದಕ್ಕೆ ರೆಡಿ ಇದೆ. ಹಂಗಾಗಿ ನಾವು ಈಗಲೇ ನಾವೇ ಭಾಗ ಮಾಡೋಣ ಅಂತಂದ್ಬಿಟ್ಟು ಆ ಫ್ಯಾಮಿಲಿನ ಇದು ನಮ್ಮಲ್ಲೇ ಉಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಭಾಗ ಮಾಡ್ತಾ ಇದೀವಿ. ನೋಡೋಣ, ಆದಷ್ಟು ಈಗ ನಾವು ನೆಕ್ಸ್ಟ್ ಶುಗರ್ ಸಿರಪ್ ಏನಾದ್ರು ಕೊಟ್ಕೊಂಡ್ಬಿಟ್ಟು ಆ, ಸ್ವಲ್ಪ ಬೇಗ ನಮಗೆ ಏನು ಜೇನ್ ಸೀಸನ್ ಈಗ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ, ಅಂತಂದ್ರೆ ಡಿಸೆಂಬರ್ ಅರ್ಧದಿಂದ ಸ್ಟಾರ್ಟ್ ಆಗುತ್ತೆ. ಡಿಸೆಂಬರ್ ಅರ್ಧದಿಂದ ಹಿಡಿದ್ಬಿಟ್ಟು ಆ, ಜನವರಿ ಫೆಬ್ರವರಿ ಮಾರ್ಚ್ ವರೆಗೂ ಇರುತ್ತೆ. ಆ ಟೈಮ್ ಅಷ್ಟೊತ್ತಿಗೆ ನಾವು ಆದಷ್ಟು ಏನು ಜೇನುನೊಣದ ಸಂಖ್ಯೆನ ಜಾಸ್ತಿ ಮಾಡ್ಕೋಬೇಕು. ಹಂಗಾಗಿ ಸ್ವಲ್ಪ ಜಾಸ್ತಿ ಫೀಡಿಂಗ್ ಕೊಟ್ಕೊಂಡು ಜೇನುನೊಣ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. <clears throat> ಸ್ವಲ್ಪ ರಿಸ್ಕ್ ಇದೆ, ಬಟ್ ಈಗ ನಾವು ಹಂಗೆ ಬಿಟ್ವಿ ಅಂತಂದ್ರೆ ಅದು ಪಾಲಾಗೋ ಚಾನ್ಸಸ್ ತುಂಬಾ ಇದೆ. ಹಂಗಾಗಿ ಇದು ಆಲ್ರೆಡಿ ನಾವ್ ಈ ಪೆಟ್ಟಿಗೆನ ಎರಡನೇ ಸರಿ ಪಾಲ್ ಮಾಡ್ತಾ ಇರೋದು. ಎರಡನೇ ಸರಿ ಯಾವಾಗ ಪಾಲ್ ಮಾಡಿದ್ವಿ ಅಂದ್ರೆ ಆ ಜೂನ್ ಜುಲೈಯಲ್ಲಿ ಪಾಲ್ ಮಾಡಿದ್ವಿ. ಈಗ ಇದು ಮಾಡ್ತಾ ಇರೋದು ಎರಡನೇ ಸರಿ. ಈಗ ನಾವು ಮಾಡ್ಲಿಲ್ಲ ಅಂತಂದ್ರೆ ಇದೇ ಪಾಲಾಗುತ್ತೆ ಅನ್ನೋ ಕಾರಣಕ್ಕೆ ನಾವು ಪಾಲ್ ಮಾಡ್ತಾ ಇದೀವಿ. ಆ, ಬನ್ನಿ, ಈಗ ಪಾಲ್ ಮಾಡ್ಬೇಕಾದ್ರೆ ಆ, ಏನೇನು ವಿಷಯ ನಾವು ಗಮನಿಸ್ಬೇಕಪ್ಪ ಅಂತಂದ್ರೆ, ಮೊದಲನೇದಾಗಿ ಕೆಲವರೆಲ್ಲ ಹೇಳ್ತಾರೆ ಏನಂತ, ನಾವು ಏನು ಯಾವ ಜಾಗದಲ್ಲಿ ಇರುತ್ತೆ ಬಾಕ್ಸು, ಆ ಜಾಗದಲ್ಲಿರೋ ಬಾಕ್ಸ್ ಅಲ್ಲಿ ರಾಣಿ ಬಿಡೋದ್ ಬೇಡ, ನಾವು ಒಂದ್ ಕಡೆಯಿಂದ ಪಾಲ್ ಮಾಡ್ಕೊಂಡು ಬೇರೆ ಕಡೆ ತಗೊಂಡೋಗಿ ಇಡ್ತೀವಲ್ಲ, ಅದಂತೂ ಖಂಡಿತ ಮಾಡ್ಲೇಬೇಕು. ನಾವಿಲ್ಲಿ ಪಾಲ್ ಮಾಡಿದೀವಿ ಅಂತಂದ್ರೆ ಈ ಪೆಟ್ಟಿಗೆ ತಗೊಂಡೋಗಿ ಮತ್ತೆ ಇಲ್ಲೇ ಇಟ್ವಿ ಅಂತಂದ್ರೆ, ಇಲ್ಲೆಲ್ಲ ಹತ್ರದಲ್ಲಿ ಇಟ್ವಿ ಅಂತಂದ್ರೆ ಅದ್ರಲ್ಲಿರೋ ಹುಳ ಆಲ್ಮೋಸ್ಟ್ ಇದಕ್ ಬಂದು ಸೇರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಒಂದಿನ ಕಳೆದ್ರು ಈ ಪೆಟ್ಟಿಗೆ ಬಂದು ಸೇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವು ಟೈಮ್ ಏನಾಗಿರುತ್ತೆ, ಒಂದಿನ ಒಂದ್ ನೈಟ್ ಕಳೆದು ಅಂತಂದ್ರೆ ಈ ಪೆಟ್ಟಿಗೆ ಬಂದ್ರು ಇದ್ರಲ್ಲಿರೋ ಹುಳ ಸೇರ್ಸಲ್ಲ, ಕಚ್ಚಾಟ ಶುರು ಆಗ್ಬಿಡುತ್ತೆ, ಹಂಗೂ ಆಗ್ಬೋದು. ಆ ಹಂಗಾಗಿ ಏನಾಗುತ್ತೆ, ಆ, ನಾವ್ ಇದನ್ನ ಬೇರೆ ಕಡೆ ಜಾಗಕ್ಕೆ ತಗೊಂಡೋಗಿ ಇಡ್ಬೇಕಾಗುತ್ತೆ. ಅಂದ್ರೆ ಸುಮಾರು ಒಂದು ಪಾಲ್ ಮಾಡಿದ ಪಾಲ್ ಮಾಡಾದ್ಮೇಲೆ ಒಂದ್ ಎರಡು ಮೂರು ಕಿಲೋಮೀಟರ್ ದೂರಕ್ಕೆ ತಗೊಂಡೋಗಿಟ್ರೆ ಸೂಕ್ತ. ಒಂದ್ ಕಿಲೋಮೀಟರ್ ದೂರಕ್ಕೆ ಇಟ್ರೆ ಏನ್ ತೊಂದ್ರೆ ಇಲ್ಲ. ಆ ಕೆಲವ್ರು ಏನ್ ಹೇಳ್ತಾರೆ, ನಾವು ತಗೊಂಡೋಗಿ ಈ ಜಾಗದಿಂದ ಬೇರೆ ಜಾಗ ತಗೊಂಡ್ ಹೋಗ್ತೀವಲ್ಲ, ಆ ಫ್ರೇಮ್ ಅಲ್ಲಿ ಆ ರಾಣಿ ಕಣ ಇರ್ಬೇಕು. ಇಲ್ಲೇ ಇರೋ ಫ್ರೇಮ್ ಅಲ್ಲಿ ಏನ್ ಜಾಗದಲ್ಲಿ ಇತ್ತಲ್ಲ ಅದೇ ಜಾಗ ಫ್ರೇಮ್ ಅದೇ ಪೆಟ್ಟಿಗೆಯಲ್ಲಿ ಆ ರಾಣಿ ಇರ್ಬಾರ, ರಾಣಿನ ರಾಣಿ ಇಲ್ದೇ ಇರೋ ತರ ನೋಡ್ಕೊಂಡು ಅದ್ರಲ್ಲಿ ನಾವು ತಗೊಂಡ್ ಹೋಗ್ಬೇಕು ಅಂತ ಹೇಳ್ತಾರೆ. ಬಟ್ ನಾವು ಕೆಲವು ಟೈಮ್ ಎರಡು ತರನು ಮಾಡಿದೀವಿ. ಅಂದ್ರೆ ತಗೊಂಡೋಗೋ ಪೆಟ್ಟಿಗೆಗೆ ರಾಣಿನೂ ಹಾಕಿ ತಗೊಂಡೋಗಿದೀವಿ, ಕೆಲವು ಟೈಮ್ ತಗೊಂಡೋಗೋ ಪೆಟ್ಟಿಗೆ ರಾಣಿ ಇಲ್ದಂಗೂ ತಗೊಂಡ್ ಹೋಗಿದ್ವಿ. ಬಟ್ ಅದ್ರಲ್ಲಿ ನಮಗೆ ಏನು ಆ ಮೇನ್ ವಿಷಯ ಏನಾಗುತ್ತಪ್ಪ ಅಂತಂದ್ರೆ, ನಾವೇನು ಎರಿ ನಾವು ಪಾಲ್ ಮಾಡೋ ಟೈಮಲ್ಲಿ ಎರಿ ಚೆಕ್ ಮಾಡ್ತೀವಲ್ಲ, ಅದರಲ್ಲಿ ರಾಣಿ ಕಣ ಆಲ್ರೆಡಿ ಇದ್ರೆ ಓಕೆ, ತೊಂದ್ರೆ ಇಲ್ಲ. ರಾಣಿ ಕಣ ಇಲ್ಲ ಅಂತಂದ್ರೆ ಏನು ಕೆಳಗಡೆ ಲಾಸ್ಟ್ ಎಂಡಿಂಗ್ ಅಲ್ಲಿ, ಏರಿ ಕೆಳಗಡೆ ಲಾಸ್ಟ್ ಎಂಡಿಂಗ್ ಅಲ್ಲಿ ಒಂದು ಒಂದರಿಂದ ಎರಡ್ ದಿನ, ಒಂದರಿಂದ ಎರಡು ದಿನ ಮೂರ್ ದಿನದ ಒಳಗಡೆ ಇರೋಂತ ಆ ಒಂದು ಮೊಟ್ಟೆ ಇರ್ಬೇಕಾಗತ್ತೆ. ಮೊಟ್ಟೆ ಇಲ್ಲ ಲಾರ್ವಾ ಇರ್ಬೇಕಾಗತ್ತೆ. ಆ ಲಾರ್ವಾ ಇತ್ತು ಅಂತಂದ್ರೆ ಅದ್ರಲ್ಲಿ ರಾಣಿ ಇಲ್ಲ ಅಂತಂತ ಐಡೆಂಟಿಫೈ ಆಯ್ತು ಅಂದ್ರೆ ಒಂದ್ ಹತ್ತತ್ರ ಒಂದ್ ದಿನದಲ್ಲಿ ಆಗ್ಬಿಡುತ್ತೆ. ಅದಕ್ಕೆ ಅದ್ರಲ್ಲಿರೋ ಫ್ಯಾಮಿಲಿ ಹುಳುಗಳಿಗೆ, ಕೆಲಸಗಾರ ನೊಣಗಳಿಗೆಲ್ಲ ಗೊತ್ತಾಗೋಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ನರ್ಸ್ ಬೀಸ್ ಇರ್ತಾವಲ್ಲ, ನರ್ಸ್ ಬೀಸ್ ಎಲ್ಲ ಏನಾಗುತ್ತೆ, ಕೆಳಗಡೆ ಯಾವ್ದೋ ಒಂದಿರೋ ಮೊಟ್ಟೆ ಇರುತ್ತಲ್ಲ, ಆ ಏನು ಮೊಟ್ಟೆ ಇರುತ್ತಲ್ಲ ಇಲ್ಲ ಲಾರ್ವಾ ಇರುತ್ತಲ್ಲ, ಎರಡರಿಂದ ಮೂರ್ ದಿನ ಅದಕ್ಕೆ ಸ್ವಲ್ಪ ದೊಡ್ಡದಾಗಿ ಗೂಡು ಕಟ್ಬಿಟ್ಟು ಅದಕ್ಕೆ ಏನು ರಾಯಲ್ ಜಲ್ಲಿ ಫೀಡ್ ಮಾಡೋದಕ್ಕೆ ಶುರು ಮಾಡ್ತವೆ. ಈಗ ನಾರ್ಮಲ್ ಆಗಿ ಎಲ್ಲಾ ಹುಳುಗಳೇನು ರಾಯಲ್ ಜಲ್ಲಿ ಫೀಡ್ ಮಾಡ್ತವೆ. ಬಟ್ ಆದ್ರೆ ಏನಾಗುತ್ತೆ, ಈ ರಾಣಿ ಹುಳ ಕನ್ವರ್ಟ್ ಆಗ್ಬೇಕಲ್ಲ, ಅದಕ್ಕೆ ಆ, ತುಂಬಾ ರಾಯಲ್ ಜಲ್ಲಿ ಫೀಡ್ ಮಾಡ್ತವೆ. ಅಂದ್ರೆ ಯಾಕೆ ಮೂರ್ ದಿನದ್ದೇ, ಒಂದರಿಂದ ಮೂರ್ ದಿನದ ಒಳಗಡೆ ಇರೋಂಥದ್ದೇ ಮೊಟ್ಟೆ ಆಗ್ಲಿ ಲಾರ್ವಾ ಆಗ್ಲಿ ಯಾಕೆ ಬೇಕು ಅಂತಂದ್ರೆ, ಅದೊಂದು ಐದ್ ದಿನ ಆಯ್ತು ಅಂತಂದ್ರೆ ಅದ್ರದ್ದು ಏನಿರುತ್ತಲ್ಲ, ಆ ಏನು ಆ ಮೊಟ್ಟೆ ಏನಾಗ್ಬೇಕು ಅಂತ ಇರುತ್ತಲ್ಲ, ಐದ್ ದಿನದ ಲಾರ್ವಾ ಆಯ್ತು ಅಂತಂದ್ರೆ ಆ ಮೊಟ್ಟೆ ಆ ಹುಳು ಏನಾಗ್ಬೇಕು ಅಂತ ಡಿಸೈಡ್ ಆಗಿರುತ್ತಲ್ಲ, ಅದಾಗಿರುತ್ತೆ. ಅದ್ರ ಬಾಡಿಲಿ ಆ ಚೇಂಜಸ್ ಆಗ್ತಾ ಇರುತ್ತೆ ಆಲ್ರೆಡಿ. ಹಂಗಾಗಿ ಮೂರ್ ದಿನದ ನಾಲ್ಕ್ ದಿನದ ಮೊಟ್ಟೆ ಆ ಕೆಳಗೆ ಏರಿ ಕೆಳಗಡೆ ಆ ಭಾಗದಲ್ಲಿ ಇದೆಯಾ ಅಂತ ನೋಡ್ಕೊಂಡ್ಬಿಟ್ಟು ನಾವು ಪಾಲ್ ಮಾಡ್ಬೇಕಾಗುತ್ತೆ. ಈಗ ನಾವು ಪಾಲ್ ಮಾಡ್ಬೇಕು ಅಂತ ಬಂದಾಗ ನಮಗೊಂದು ಕೆಲವೊಂದು ಪರಿಕರಗಳು ಬೇಕಾಗುತ್ತೆ. ಏನೇನ್ ಬೇಕಾಗುತ್ತಪ್ಪ ಅಂತಂದ್ರೆ, ಈ ನಾರ್ಮಲ್ ಆಗಿ ಪೆಟ್ಟಿಗೆ ಬೇಕೇ ಬೇಕು, ಎಲ್ಲರಿಗೂ ಗೊತ್ತಿರೋ ವಿಷಯ. ಆಮೇಲೆ ಆದಷ್ಟುನು ನಾವು ಈ ಏನು ಇದ್ರಲ್ಲಿರೋ ಜೇನ್ ನೊಣನ ನಾವು ರ್ಯಾಶ್ ಮಾಡ್ಲಿಲ್ಲ, ನಮಗೆ ರೂಢಿ ಇದೆ ಅಂತಂದ್ರೆ ನಮ್ಗೇನು ಬೇವೆಲ್ ಆಗ್ಲಿ ಇಲ್ಲ ಹ್ಯಾಂಡ್ ಗ್ಲೌಸ್ ಆಗ್ಲಿ ಯಾವ್ದು ಬೇಕಾಗಲ್ಲ. ಬಟ್ ನಾನು ತಂದಿದ್ದೀನಿ, ಆ, ಯಾಕೆಂದ್ರೆ ಸ್ವಲ್ಪ ಲಾಸ್ಟ್ ಟೈಮ್ ಸ್ವಲ್ಪ ಕಡ್ಜ ಬರುತ್ತಲ್ಲ, ಆ ಕಡ್ಜ ಬಂದ್ಬಿಟ್ಟು ಸ್ವಲ್ಪ ರ್ಯಾಶ್ ಆಗಿತ್ತು ಈ ಗೂಡು. ಹಂಗಾಗಿ ಸ್ವಲ್ಪ ಆ ರ್ಯಾಶ್ ಇನ್ನೂ ಇರ್ಬೋದೇನೋ ಅಂತ ಅಂದ್ಬಿಟ್ಟು ನಾನೆಲ್ಲ ತಂದಿದ್ದೀನಿ. ಆಮೇಲೆ ಹೊಗೆ ತಿಥಿ ಬೇಕಾಗುತ್ತೆ, ಆಮೇಲೆ ಚಾಕುಗಳು ಬೇಕಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪೆಟ್ಟಿಗೆ ಅಳತೆ ನೋಡ್ಕೋಬೇಕಾಗುತ್ತೆ. ನಾವು ನಾವೇನು ಈ ಪೆಟ್ಟಿಗೆ ಎ ಎಸ್ ಐ ಪೆಟ್ಟಿಗೆ ಇದೆಯಲ್ಲ, ಇದು ಎ ಎಸ್ ಐ ಪೆಟ್ಟಿಗೆ ಇದೆ, ಅದೇ ತರ ಎರಡು ಇರ್ಬೇಕು. ನಾವೇನಾರು ಅದ್ರ ಬದಲು ಈ ಪೆ ಈ ಪೆಟ್ಟಿಗೆಲಿರೋ ಫ್ರೇಮ್ ನ ಕೇರಳ ಪೆಟ್ಟಿಗೆಗೆ ಹಾಕ್ತೀವಿ ಅಂದ್ರೆ ಕೇರಳ ಫ್ರೇಮ್ ಅಲ್ಲಿ ಸ್ವಲ್ಪ ಚಿಕ್ಕದಾಗಿರುತ್ತೆ ಆ ಏನು ಫ್ರೇಮ್ಗಳು. ಹಂಗಾಗ್ಬಿಟ್ಟು ನಾವು ಅದನ್ನ ನೋಡ್ಕೋಬೇಕಾಗುತ್ತೆ ಮೊದಲನೇದಾಗಿ. ನೋಡ್ಬೋದು, ಇದರಲ್ಲಿ ಹುಳುಗಳ ಸಂಖ್ಯೆ ಆಲ್ರೆಡಿ ತುಂಬಾ ಜಾಸ್ತಿ ನೋಡ್ಬೋದು ನೀವು, ಎಷ್ಟು ಸಂಖ್ಯೆ ಹುಳುಗಳ ಸಂಖ್ಯೆ ಇದೆ ಅಂತ ಅಂದ್ಬಿಟ್ಟು ನೋಡಿ. ಆಲ್ರೆಡಿ ಇದು ನಾವೇನು ಮುಚ್ಚಳ ಮುಚ್ಚಿದ್ವಲ್ಲ, ಮುಚ್ಚಳದ ಮೇಲೆ ಆ, ಗೂಡು ಕಟ್ತಾ ಇದೆ, ಅಂದ್ರೆ ಎರಿ ಕಟ್ತಾ ಇದೆ. ಇದು ನಾವು ಡಿವೈಡ್ ಮಾಡ್ಲೇಬೇಕು, ಡಿವೈಡ್ ಮಾಡ್ಬೇಕಾಗಿರೋ ಟೈಮೇ ಇದು. ನೋಡ್ಬೋದು ನೀವು ಇಲ್ಲಿ honey ಚೇಂಬರ್ನ ಆಲ್ಮೋಸ್ಟ್ ಅಲ್ಲಿ ಫುಲ್ ಆಗ್ತಾ ಇದೆ. ಇದರಲ್ಲಿ ನಾವೀಗ honey ಚೇಂಬರ್ನ ಬಿಡಿಸ್ಕೊಳೋದೇ ಒಂದ್ ಸ್ವಲ್ಪ ಹಿಂಸೆ ಅನ್ಸುತ್ತೆ. ಹ್ಮ್ ಮೂರ್ ಫ್ರೇಮ್ ಇದಾವೆ ಜಗಣ, ನಮ್ಮ ಅದೃಷ್ಟ ನೋಡಲ್ಲಿ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ನಾವು ಫಸ್ಟ್ನೇದಾಗಿ ಡಿವೈಡ್ ಮಾಡ್ಬೇಕಾದ್ರೆ ಗಮನಿಸ್ಬೇಕಾದ ವಿಷಯ ಏನಪ್ಪಾ ಅಂತಂದ್ರೆ, ಇದರಲ್ಲಿ ನೋಡಿ ಎಂಟು ಫ್ರೇಮಿಂಗ್ ಬಾಕ್ಸ್ ಇದು, I S I box ಇದು. ಮೂರು ನಾಲ್ಕು ಐದು ಆರು ಏಳು, ಆ, ಈಗ ಆಲ್ರೆಡಿ ಏಳು ಫ್ರೇಮ್ ಇದೆ ಇದರಲ್ಲಿ. ಏಳು ಫ್ರೇಮ್ ಯಾಕಿದೆ ಅಂತಂದ್ರೆ, ನಾವು ಸ್ವಲ್ಪ ನಾವು ಸ್ಟಾರ್ಟಿಂಗ್ bee keeping ಮಾಡೋ ಟೈಮಲ್ಲಿ ನಮಗೆ ಅಷ್ಟೊಂದು ಇದಿರ್ಲಿಲ್ಲ. ಆ, ಅಂದ್ರೆ ಏನಪ್ಪಾ ಅಂತಂದ್ರೆ ಅಷ್ಟೊಂದು ಸೂಕ್ಷ್ಮವಾಗಿ ಕೆಲಸ ಮಾಡಕ್ ಬರ್ತಿರ್ಲಿಲ್ಲ. ನಾವು ಮೊದಲನೇದಾಗಿ ಡಿವೈಡ್ ಮಾಡೋ ಟೈಮಲ್ಲಿ ಗಮನಿಸ್ಬೇಕಾದ್ರೆ ಏನ್ ವಿಷಯ ಗಮನಿಸ್ಬೇಕಾದ್ರೆ ವಿಷಯಗಳು ಏನೇನು ಅಂತ ನಾನು ನಿಮಗೆ ಈಗ ಹೇಳ್ತಾ ಹೋಗ್ತೀನಿ. ಆ ನೋಡಿ, ಹ್ಮ್. ಇದು ಆಲ್ರೆಡಿ ಆಲ್ರೆಡಿ ಎರಿಗಳು ಏನಾಗಿದೆ, ಒಂದಕ್ಕೊಂದು ಸ್ವಲ್ಪ ಮಿತಾಕೊಂಡಿದೆ. ನಾವು ಲಾಸ್ಟ್ ಟೈಮ್ ಇಡ್ಬೇಕಾದ್ರೆ ಏನಾಗಿತ್ತಪ್ಪ ಅಂದ್ರೆ, ಒಂದು ಫ್ರೇಮ್ ಸಾಲ್ಟೇಜ್ ಇತ್ತು ಅಂದ್ಬಿಟ್ಟು ಅರ್ಜೆಂಟಿಗೆ ಸ್ವಲ್ಪ ಒಂದು ಫ್ರೇಮ್ ಕಡಿಮೆ ಇಟ್ಟಿದ್ವಿ. ಇದು ಎಂಟು ಫ್ರೇಮ್ ಬಾಕ್ಸ್ ಇದೆ, ಬಟ್ ನಾವು ಇಲ್ಲಿ ಏಳು ಫ್ರೇಮ್ ಮಾತ್ರ ಇಟ್ಟಿದ್ವಿ. ಹಂಗಾಗಿ ಏನಾಗಿದೆ, ಇಲ್ಲಿ ನೋಡ್ಬೋದು ನೀವು, ಒಂದು ಎರಿನ ಸ್ವಲ್ಪ ಕ್ರಾಸಿಗೆ ಕಟ್ಟಿದೆ. ಇವೆರಡರೂ ಸೆಂಟ್ರಲ್ಲಿ ಬಿ ಸ್ಪೇಸ್ ಜಾಸ್ತಿ ಇದ್ರಿಂದ ಇನ್ನೊಂದು ಎರಿ ಕಟ್ಕೊಂಡಿದೆ. ಆ, ಈ ತರ ಆಗ್ಬಾರ್ದು, ಬಟ್ ಈ ತರ ಆಗಿದೆ. ಇನ್ಮೇಲೆ ಈ ತರ ಆಗದೆ ಇರೋ ತರ ನಾವು ನೋಡ್ಕೋಬೇಕಾಗುತ್ತೆ. ಇಲ್ಲೂ ನೋಡ್ಬೋದು ನೀವು, ಏನು ಬಿ ಸ್ಪೇಸ್ ಜಾಸ್ತಿ ಇದ್ದಾಗ ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ, ಈ ತರ ಏರಿನ ಕ್ರಾಸ್ ಆಗಿ ಕಟ್ಟಿದೆ. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ಕಟ್ಟಿದೆ. ಆಮೇಲೆ ಇಲ್ಲಿ ಆಲ್ರೆಡಿ ಎರಡು ಕಟ್ಟಿದೆ, ಎರಡು ಎರೆ ಎರಡು ಫ್ರೇಮ್ಗಳ ಸೆಂಟರ್ ಅಲ್ಲಿ ಇನ್ನೊಂದು ಕಟ್ಟಿದೆ. ಹಂಗಾಗಿ ಸ್ವಲ್ಪ ರಿಸ್ಕ್ ನಮಗೆ ಏನಾಗುತ್ತೆ, ಈಗ ಡಿವೈಡ್ ಮಾಡೋ ಟೈಮಲ್ಲಿ ಆಗ್ಲಿ, ಇಲ್ಲ ನಾವೇನಾದ್ರೂ ಕೆಲಸ ಮಾಡೋ ಟೈಮಲ್ಲಿ ಆಗ್ಲಿ, ಇದು ಸ್ವಲ್ಪ ರಿಸ್ಕೇನೆ ನಮಗೆ. ಆದಷ್ಟು ಆದಷ್ಟು ನಾವು ಎಂಟು ಫ್ರೇಮ್ ಬಾಕ್ಸ್ ಅಲ್ಲಿ ಎಂಟು ಫ್ರೇಮ್ನ ಇಡ್ಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಒಂದ್ ಸ್ವಲ್ಪ ಜಾಗ ಬೇಕು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಬಿ ಸ್ಪೇಸ್ ಎಷ್ಟೆಷ್ಟು ಇರ್ಬೇಕು ಅಷ್ಟಷ್ಟೇ ಬಿಡ್ಬೇಕು ನಾವು. ಈ ಫ್ರೇಮ್ ಇಂದ ಈ ಫ್ರೇಮಿಗೆ ಎಷ್ಟೆಷ್ಟಿದೆ ಅಷ್ಟಷ್ಟೇ ಬಿಡ್ಬೇಕು. ಈ ಕಡೆ ಲಾಸ್ಟ್ ಅಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡ್ರೆ ಆ ಸ್ವಲ್ಪ ಉತ್ತಮ. ನಮಗೇನಾದ್ರು ಹೊಸದಾಗಿ ನಾವು bee keeping ಮಾಡ್ತಾ ಇದೀವಿ ಆ, ಅಂತಂದಾಗ ಆ ತರ ಮಾಡ್ಕೋಬೇಕಾಗುತ್ತೆ. ಆ ಈಗ ನೋಡಿ, ನಾನು ನಿಮಗೆ ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಇದರಲ್ಲಿ ನಾವು ನಿಧಾನಕ್ಕೆ ಸ್ವಲ್ಪ ಏನು ಉಳ್ ನೊಣಗಳಿಗೆ, ಜೇನು ನೊಣಗಳಿಗೆ ಸ್ವಲ್ಪ ನಾವೇನು ಏಟ್ ಮಾಡ್ಲಿಲ್ಲ ಅಂತಂದ್ರೆ ಅವು ನಮಗೇನು ತೊಂದರೆ ಕೊಡೋದಿಲ್ಲ. ನೋಡಿ, ಎಲ್ಲಾ ಕಡೆಯಿಂದಾನು ಏನಿದೆ wax ಇಂದ ಫುಲ್ಲು ಸೀಲ್ ಮಾಡ್ಕೊಂಡ್ಬಿಟ್ಟಿದಾವೆ ಆ ಗೂಡ್ನ. ಸ್ವಲ್ಪ ನಾವು ಹುಳಗಳನ್ನ ರ್ಯಾಶ್ ಮಾಡದೇ ಇರೋ ತರ ನಿಧಾನಕ್ಕೆ ಹ್ಯಾಂಡಲ್ ಮಾಡ್ಬೇಕಾಗುತ್ತೆ. ಬಟ್ ಇಲ್ಲಿ ಈ ಕಡೆ ಲಾಸ್ಟ್ನೇ ಏರಿಯಲ್ಲಿ ಏನಾಗಿದೆಯಪ್ಪ ಅಂದ್ರೆ ಒಂದಕ್ಕೊಂದು ಜಾಯಿಂಟ್ ಹಾಕೊಂಡೆ ಇದೆ. ನೋಡಿ, ಸ್ವಲ್ಪ ರ್ಯಾಶ್ ಆಗ್ತಾ ಇದೆ ಹುಳ.
ನೋಡಿ, ಬಿ ಸ್ಪೇಸ್ ಕರೆಕ್ಟ್ ಆಗಿ ಇಲ್ಲ ಅಂತಂದಾಗ ಈ ತರ ಆಗ್ಬಿಡುತ್ತೆ. ನಾವು ಮೊದಲನೇದಾಗಿ ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನೀವು ನೋಡ್ಬೋದು, ನಾವು ಪಾಲ್ ಮಾಡೋ ಟೈಮಲ್ಲಿ ಫಸ್ಟಿಗೆ ಅಬ್ಸರ್ವ್ ಮಾಡ್ಬೇಕಾಗಿರೋದು ಇದು. ನೋಡಿ, ಇಲ್ಲಿ ಆಲ್ರೆಡಿ ಸ್ವಲ್ಪ ಸೀಲ್ ಮಾಡಿ ತುಪ್ಪ ಇಟ್ಕೊಂಡಿದೆ. ಈ ತರ ಇರಬೇಕು. ನಾವು ಏನ್ ಪಾಲ್ ಮಾಡೋ ಟೈಮಲ್ಲಿ ಫ್ರೇಮ್ಗಳಲ್ಲಿ ಈ ತರ ಇದ್ರೆ ಅದು ಸಕ್ಸಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ನಾವೇನಾದ್ರೂ ಆ ತರ ಏನಾದ್ರೂ ಇಲ್ಲ ಅಂತಂದ್ರೆ ಸ್ವಲ್ಪ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ನೋಡಿ, ಬ್ರೂಡ್ ಚೇಂಬರ್ ಫುಲ್ ತುಂಬಿದೆ. ಈಗ ಆಲ್ರೆಡಿ ಇದಕ್ಕೆ ಎಷ್ಟು ಆಹಾರ ಬೇಕೋ ಅಷ್ಟು ಸಿಗ್ತಾ ಇರೋದ್ರಿಂದ ಬ್ರೂಡ್ ಚೇಂಬರ್ ಫುಲ್ ತುಂಬಿದೆ. ಆಮೇಲೆ ನಾವು ಲಾಸ್ಟಿಗೆ ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ, ಇಲ್ಲೇನ್ ಲಾಸ್ಟ್ ಕೆಳಗಡೆ ಎರಿಗಳು ಇದೆಯಲ್ಲ, ಆ ಹೊಸ ರಾಣಿ ಏನಾದ್ರು ಬೇಕು ಅಂತಂದಾಗ ಹೊಸ ರಾಣಿನ ರೆಡಿ ಮಾಡ್ಕೋಬೇಕು ಅಂದಾಗ ಏನ್ ಮಾಡುತ್ತೆ, ಅದ್ ಲಾಸ್ಟ್ ಅಲ್ಲಿ ನೋಡೋದೆ ಈ ತರ ಈ ಕಡೆ ಲಾಸ್ಟ್ ಎಂಡಲ್ಲಿ ಇದೆಯಲ್ಲ, ಎಂಡಲ್ಲಿ ಇರೋಂತ ಇದನ್ನೇ ನೋಡುತ್ತೆ ಅದು. ಆ ಏನ ಎರಿಗಳನ್ನ ಎಂಡ ಎರಿ ಎರಿ ಎಂಡಲ್ಲಿ ಇರೋಂತ ಮೊಟ್ಟೆಗಳನ್ನ ನೋಡುತ್ತೆ. ಅದೇ ಮೊಟ್ಟೆನ ದೊಡ್ಡದಾಗಿ ಕಟ್ಕೊಂಡ್ಬಿಟ್ಟು ಗೂಡ್ನ ಅದ್ರಲ್ಲಿ ಇರೋಂತ ಏನ್ ಲಾರ್ವಾ ಇರುತ್ತಲ್ಲ, ಅದೇ ಲಾರ್ವಾಕ್ಕೆ ರಾಯಲ್ ಜೆಲ್ಲಿ ಜಾಸ್ತಿ ಫೀಡ್ ಮಾಡ್ಬಿಟ್ಟು ರಾಣಿ ಮಾಡ್ಕೊಳುತ್ತೆ.